ನಮಸ್ಕಾರ ವೀಕ್ಷಕರೇ, ಉಚಿತಗಳನ್ನ ಕೊಟ್ಟು ಸರ್ಕಾರ ನಡೆಸೋದಕ್ಕೆ ಸಾಧ್ಯವಾಗದೆ ಹಿಮಾಚಲ ಪ್ರದೇಶ ಕಾಂಗ್ರೆಸ್ ಸರ್ಕಾರ ದೇವಸ್ಥಾನದ ಹುಂಡಿಗೆ ಕೈ ಹಾಕೋದಕ್ಕೆ ಮುಂದಾಗಿದೆ. ಸರ್ಕಾರದ ಸ್ಕೀಮ್ಗಳಿಗಾಗಿ ಇನ್ಮುಂದೆ ದೇಗುಲಗಳು ಫಂಡ್ ಮಾಡಲಿವೆ ಅಂತ ಸರ್ಕಾರದಿಂದ ಮಾಹಿತಿ ಬರ್ತಾ ಇದ್ದ ಹಾಗೆ ಅನ್ನ ತಿನ್ನುವವರೆಲ್ಲ ರೊಚ್ಚಿಗೆದ್ದಿದ್ದಾರೆ. ರಾಹುಲ್ ಗಾಂಧಿಯಿಂದ ಹಿಡಿದು ಪ್ರತಿಯೊಬ್ಬರಿಗೂ ಹಿಡಿಶಾಪ ಹಾಕ್ತಾ ಇದ್ದಾರೆ. ಖುದ್ದು ಸಿಎಂ ಸುಖವಿಂದರ್ ಸಿಂಗ್ ಪ್ರಮುಖ ದೇಗುಲಗಳ ಟ್ರಸ್ಟ್ಗೆ ಫಂಡ್ ಮಾಡುವಂತೆ ಬೇಡಿಕೆ ಇಟ್ಟಿದ್ದಾರೆ. ಈ ಕುರಿತಂತೆ ಹಿಮಾಚಲದ ವಿಪಕ್ಷ ನಾಯಕ ಜೈರಾಮ್ ಠಾಕೂರ್ ಸರ್ಕಾರಕ್ಕೆ ಕ್ಲಾಸ್ ತೆಗೆದುಕೊಳ್ಳೋದರ ಜೊತೆಗೆ ಹಲವು ಮಾಹಿತಿಗಳನ್ನ ಬಿಚ್ಚಿಟ್ಟಿದ್ದಾರೆ. ಇತ್ತ ದೆಹಲಿಯಲ್ಲಿ ಸಿಎಜಿ ರಿಪೋರ್ಟ್ ಬೆನ್ನಲ್ಲೇ ಸ್ಫೋಟಕ ಮಾಹಿತಿಗಳು ರಿವೀಲ್ ಆಗ್ತಾ ಇದ್ದು, ಕೇಜ್ರಿವಾಲ್ ಸಾಧಾರಣ ಕಳ್ಳ ಅಲ್ಲ, ಮಹಾ ಕಳ್ಳ ಅನ್ನೋದಕ್ಕೆ ಇನ್ನಷ್ಟು ಪ್ರೂಫ್ಗಳು ಸಿಗ್ತಾ ಇವೆ. ದೆಹಲಿ ಸುಧಾರಣೆಗೆ ಬಿಜೆಪಿ ಮಹತ್ವದ ಹೆಜ್ಜೆಯನ್ನ ಇಡ್ತಾ ಇದೆ. ಇನ್ನೊಂದೆಡೆ ಸಂಬಲ್ನಲ್ಲಿ ವಿವಾದಿತ ಕಟ್ಟಡದ ಕಡೆಯವರಿಗೆ ಹಿನ್ನಡೆ ಆಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಬ್ರಿಗೆ ಕುಂಕುಮ ಕಂಡ್ರೆ ಭಯ, ಇನ್ನೊಬ್ರಿಗೆ ತ್ರಿವೇಣಿ ಸಂಗಮದಲ್ಲಿ ಮುಳುಗಿದ್ರೆ ಆಗೋದಿಲ್ಲ, ಮತ್ತೊಬ್ರಿಗೆ ಭಾರತವನ್ನ ಹಿಂದೂ ರಾಷ್ಟ್ರ ಅಂತ ಕರೆದ್ರೆ ಅದೇನೋ ಸಂಕಟ. ಈ ಗುಂಪಿನ ಎಲ್ಲರಿಗೂ ದೇವಸ್ಥಾನಗಳು ಅಂದ್ರೆ ಸಾಕು ಮೈಯೆಲ್ಲ ಕಡಿದಂತೆ ಆಗುತ್ತೆ. ಅದೇ ಕಾರಣಕ್ಕೆ ಸಂಬಲ್ನಲ್ಲಿ ಗಲಭೆ ಆದಾಗ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ತರಬೇಕು ಅಂತ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ಈಗ ಇವರ ಈಗ ಇವರನ್ನ ನೆನಪು ಮಾಡ್ಕೊಳ್ಳೋ ದೌರ್ಭಾಗ್ಯ ಬಂದಿದ್ದು ಯಾಕೆ ಅಂದ್ರೆ, ಹಿಮಾಚಲ ಪ್ರದೇಶದಲ್ಲಿ ಸರ್ಕಾರ ನಡೆಸೋದಕ್ಕೆ ಸಾಧ್ಯವಾಗದೆ ದೇವಸ್ಥಾನಗಳು ಫಂಡ್ ಮಾಡಬೇಕು ಅಂತ ಕೇಳ್ತಾ ಇದೆ. ಅಂದಹಾಗೆ ದೇವಸ್ಥಾನದ ಎದುರು ಭಿಕ್ಷೆ ಬೇಡುವವರಾದ್ರೂ ಕೆಲಸ ಆರಂಭಿಸೋ ಮೊದಲು ದೇವರಿಗೆ ಒಂದು ಕೈ ಮುಗಿತಾರೆ. ಇವರು ದೇವರಿಗೆ ಬೈದು ಸನಾತನ ನಂಬಿಕೆಗೆ ಅವಮಾನ ಮಾಡಿ ಸನಾತನ ಧರ್ಮ ನಾಶಕ್ಕೂ ಕೆಲಸ ಮಾಡಿ ಕೊನೆಗೆ ದೇವಸ್ಥಾನದ ಬಳಿ ಭಿಕ್ಷೆ ಬೇಡ್ತಾ ಇದ್ದಾರೆ. ಇಂಥವರನ್ನ ಭಿಕ್ಷುಕರಿಗೆ ಹೋಲಿಸಿದ್ದಕ್ಕೆ ದಯವಿಟ್ಟು ನಮ್ಮನ್ನ ಕ್ಷಮಿಸಿಬಿಡಿ. ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಉಚಿತಗಳು ಘೋಷಣೆ ಆಗಿದ್ರಿಂದ ಇದರ ಹೊಡೆತ ಆರಂಭದ ವರ್ಷದಲ್ಲೇ ಗೊತ್ತಾಗಿತ್ತು. ಸರ್ಕಾರಿ ನೌಕರರಿಗೆ ಸಂಬಳ ವಿಳಂಬ, ಕೇಂದ್ರದ ಬಳಿ ದೊಡ್ಡ ಮಟ್ಟದಲ್ಲಿ ಸಾಲ, ದೇಶದಲ್ಲಿ ಆರ್ಥಿಕವಾಗಿ ಬರ್ಬಾದಾಗಿರೋ ಸರ್ಕಾರ ಯಾವುದು ಅಂತ ನೋಡಿದ್ರೆ ರೀಸೆಂಟ್ ಟೈಮ್ನಲ್ಲಿ ಕೇರಳ ಹಾಗೂ ಹಿಮಾಚಲ ಪ್ರದೇಶಕ್ಕೆ ಟಫ್ ಕಾಂಪಿಟೇಷನ್ ಇತ್ತು. ಕೇರಳದಲ್ಲಿ ಮೊದಲಿನಿಂದಲೂ ದೇವಸ್ಥಾನವನ್ನ ಲೂಟಿ ಮಾಡೋ ಪದ್ಧತಿ ಇರೋದ್ರಿಂದ ಅಲ್ಲಿ ಇಂಥ ವಿಚಾರಗಳು ಹೊಸತು ಅಂತ ಅನ್ಸೋದಿಲ್ಲ. ಆದರೆ ಹಿಮಾಚಲ ಪ್ರದೇಶದಲ್ಲಿ ಏನೂ ಆಗದೇ ಇದ್ದಾಗ ಕೊನೆಗೆ ದೇವಸ್ಥಾನದ ಬುಡಕ್ಕೆ ಬಂದಿದ್ದಾರೆ. ದೇಶದ ಹಳೆ ಪಕ್ಷ ಅಂದ್ಮೇಲೆ ಅದಕ್ಕೂ ಒಂದು ಹೈಕಮಾಂಡ್ ಇರುತ್ತೆ, ಅದಕ್ಕೂ ಒಬ್ರು ಅಧ್ಯಕ್ಷರು ಇರ್ತಾರೆ, ಡಿಸಿಷನ್ ಮೇಕಿಂಗ್ಗೆ ಒಂದು ಫ್ಯಾಮಿಲಿ ಕೂಡ ಇದೆ. ಅವರ ಬಳಿ ಚರ್ಚೆ ಮಾಡದೆ ಈ ನಿರ್ಧಾರವನ್ನ ತೆಗೆದುಕೊಂಡಿರಲ್ಲ ಅನ್ನೋದು ಗೊತ್ತೇ ಇದೆ. ಈಗ ವಿಷಯ ಏನಂದ್ರೆ, ಮಹಾಕುಂಭ ವಿರೋಧಿಸೋ ಖರ್ಗೆ ಬಾಯಲ್ಲಿ ದೇವಸ್ಥಾನದ ಹಣ ಪಡೀರಿ ಅನ್ನೋ ಮಾತು ಹೇಗೆ ಬಂದಿರಬಹುದು? ಓಲೈಕೆಯಲ್ಲಿ ಮುಂದಿರೋ ಹಾಗೂ ತಮ್ಮ ಕ್ಷೇತ್ರ ಇರೋ ರಾಜ್ಯದಲ್ಲೇ ಮಹಾಕುಂಭ ಮೇಳ ನಡೆದ್ರು ಒಂದೇ ಒಂದು ದಿನ ಅಲ್ಲಿ ಮುಖ ಹಾಕದ ರಾಹುಲ್ ಸೋನಿಯಾ ಬಾಯಲ್ಲಿ ದೇವಸ್ಥಾನದ ಹಣ ಪಡೀರಿ ಅನ್ನೋ ಮಾತು ಹೇಗೆ ಬಂದಿರಬಹುದು ಅಂತ. ಇನ್ನು ಕೆಲವರು ಹೇಳೋ ಪ್ರಕಾರ ಈಸಿಯಾಗಿ ಹೇಳಿರ್ತಾರೆ, ಅವರ ವಿಚಾರದಲ್ಲಿ ಗೌರವ, ನಾಚಿಕೆ, ಮರ್ಯಾದೆ ಬಗ್ಗೆ ಯೋಚಿಸೋ ಅಗತ್ಯತೆಯೇ ಇಲ್ಲ ಅಂತ.
ಇವರೆಲ್ಲ ಓಕೆ ಅಂತ ಇದ್ದ ಹಾಗೆಯೇ ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ ಅಫಿಷಿಯಲ್ ಲೆಟರ್ ಹೊರಡಿಸಲಾಗಿದೆ. ಹಿಮಾಚಲ ಪ್ರದೇಶ ಸರ್ಕಾರದ ಅಡಿಯಲ್ಲಿ ಬರೋ ದೇವಸ್ಥಾನಗಳ ಟ್ರಸ್ಟ್ಗಳು ಸರ್ಕಾರಕ್ಕೆ ದೇಣಿಗೆ ನೀಡಬೇಕು. ಈ ಹಣವನ್ನ ಮುಖ್ಯಮಂತ್ರಿ ಸುಖ್ ಆಶ್ರಯ ಯೋಜನಾ ಅಂತ ಒಂದು ಸ್ಕೀಮ್ ಇದೆಯಲ್ಲ, ಅದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು. ಈ ರೀತಿ ಹಣ ಕೇಳೋ ಹೊತ್ತಲ್ಲಿ ಜಾಸ್ತಿ ಜನ ಬೈದೇ ಇರ್ಲಿ ಅಂತ ಮುಖ್ಯಮಂತ್ರಿ ಶಿಕ್ಷಣ ಯೋಜನೆ ಖಾತೆಗೂ ಹಾಕಿಬಿಡಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಇಂಥದ್ದೊಂದು ಗನಂದಾರಿ ನಿರ್ಧಾರವನ್ನ ಕೈಗೊಂಡ್ರೆ ಮಹಾಜನಗಳು ಯಾವ ರೀತಿ ಹೊಗಳ್ತಾರೆ ಅನ್ನೋದು ಗೊತ್ತಿರೋದೆ. ಜನರೇ ಪ್ರತಿಕ್ರಿಯೆ ನೀಡುವಾಗ ಅಲ್ಲಿನ ವಿಪಕ್ಷ ಸುಮ್ಮನಿರುತ್ತಾ ಅನ್ನೋ ಹಾಗೆ ಹಿಮಾಚಲ ಪ್ರದೇಶ ಬಿಜೆಪಿ ಈ ನಡೆಯನ್ನ ಖಂಡಿಸ್ತಾ ಇದೆ. ಹಿಮಾಚಲ ಪ್ರದೇಶ ಕಾಂಗ್ರೆಸ್ ಸಿಎಂ ಈ ಹಿಂದೆ ನಾನು ತೊಂಬತ್ತೇಳು ಪರ್ಸೆಂಟ್ ಹಿಂದೂ ಪರ ಪಕ್ಷಗಳನ್ನ ಅಳಿಸಿ ಹಾಕಿ ಬಂದಿದ್ದೇನೆ ಅಂತ ಹೇಳ್ಕೊಂಡಿದ್ರು. ಈಗ ನೋಡಿದ್ರೆ ಸರ್ಕಾರ ನಡೆಸೋದಕ್ಕೆ ತಾಕತ್ತಿಲ್ಲದೆ ಭಿಕ್ಷೆ ಬೇಡ್ತಾ ಇದ್ದಾರೆ. ನಾನು ಈ ಹಿಂದೆ ಐದು ವರ್ಷಗಳ ಕಾಲ ಸಿಎಂ ಆಗಿದ್ದೆ. ನಮ್ಮ ಸರ್ಕಾರದಲ್ಲಿ ಸಮಸ್ಯೆ ಎದುರಾದ್ರೆ ಸಿಎಂ ರಿಲೀಫ್ ಫಂಡ್ ನಿಂದ ಹಣ ತೆಗಿತಾ ಇದ್ವಿ, ಅಥವಾ ಅದಕ್ಕೆ ಬೇರೆ ಮಾರ್ಗಗಳಿವೆ. ಆದ್ರೆ ಯಾವತ್ತಿಗೂ ದೇವಸ್ಥಾನದ ಟ್ರಸ್ಟ್ಗಳಿಂದ ಹಣ ಪಡೆಯೋ ಕೆಲಸ ಮಾಡ್ತಾ ಇರ್ಲಿಲ್ಲ. ಇವರು ಆ ಹಂತಕ್ಕೂ ಹೋಗಿದ್ದಾರೆ. ಇದು ಹಿಮಾಚಲ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಬರ್ಬಾದಾಗಿದೆ ಅನ್ನೋದನ್ನ ಬಿಚ್ಚಿ ತೋರಿಸ್ತಾ ಇದೆ ಅಂತ ಹೇಳಿದ್ದಾರೆ. ಇಲ್ಲಿ ಗಮನಿಸಲೇಬೇಕಾಗಿರೋ ಇನ್ನೊಂದು ವಿಷಯ ಏನಂದ್ರೆ, ಸರ್ಕಾರ ದುಡ್ಡು ಕೇಳ್ತಾ ಇರೋದು ದೇವಸ್ಥಾನಗಳಿಂದ ಮಾತ್ರ, ಬೇರೆ ಯಾವ ಧರ್ಮದ ಟ್ರಸ್ಟ್ಗಳಿಂದಲೂ ಕೇಳ್ತಾ ಇಲ್ಲ ಅನ್ನೋದು. ಇದು ಜನರನ್ನ ಇನ್ನಷ್ಟು ರೊಚ್ಚಿಗೇಳಿಸ್ತಾ ಇದೆ. ತಲೆ ಮೇಲೆ ಚಪ್ಪಡಿ ಕಲ್ಲು ಬಿದ್ರೂ ಓಲೈಕೆ ಮಾತ್ರ ನಿಲ್ಸೋದಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಅಂದಹಾಗೆ ದೇವಸ್ಥಾನಗಳ ಮಹತ್ವ ಏನು ಅನ್ನೋದು ಈಗ ಇವರಿಗೆ ಅರ್ಥ ಆಗ್ತಾ ಇದೆ. ಯಾಕಂದ್ರೆ ಅನಾದಿ ಕಾಲದಿಂದಲೂ ಊರಿಗೊಂದು ದೇವಸ್ಥಾನ, ದೇವಸ್ಥಾನಕ್ಕೊಂದು ಹುಂಡಿ, ಅದಕ್ಕೆ ಜನರು ಹಣ ಹಾಕೋ ಕಾನ್ಸೆಪ್ಟ್ ಬಂದಿದೆ ಊರಿಗೆ ಸಮಸ್ಯೆ ಆದಾಗ ಆ ದೇಗುಲದ ಹಣ ಜನರಿಗಾಗಿ ಬಳಕೆಯಾಗ್ಲಿ ಅಂತ. ಆದ್ರೆ ಆತುರಕ್ಕೆ ಹುಟ್ಟಿ ಅರ್ಧಂಬರ್ಧ ವಿದ್ಯೆ ಕಲ್ತವರೆಲ್ಲ ದೇವಸ್ಥಾನದ ಬದಲು ಶಾಲೆ ಕಟ್ಟಿ ಆಸ್ಪತ್ರೆ ಕಟ್ಟಿ ಅಂತ ಹೇಳೋ ಪರಿಸ್ಥಿತಿ ಬಂದಿತ್ತು. ಶಾಲೆ ಆಸ್ಪತ್ರೆ ಕಟ್ಟೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ದೇವಸ್ಥಾನದ ಬದಲು ಅಂತ ಹೇಳೋ ಮುಂಚೆ ನಾಳೆ ದಿನ ಇದೇ ರೀತಿ ಭಿಕ್ಷೆ ಬೇಡೋ ಪರಿಸ್ಥಿತಿ ಬರುತ್ತೆ ಅನ್ನೋದಕ್ಕೆ ಸದ್ಯ ಹಿಮಾಚಲ ಪ್ರದೇಶ ಬೆಸ್ಟ್ ಎಕ್ಸಾಂಪಲ್ ಅಂತ ಜನರು ಹೇಳ್ತಾ ಇದ್ದಾರೆ. ಇನ್ನು ಇತ್ತ ದೆಹಲಿಯಲ್ಲಿ ಕೇಜ್ರಿವಾಲ್ ಕರ್ಮಕಾಂಡಗಳು ಒಂದೊಂದಾಗಿ ರಿವೀಲ್ ಆಗ್ತಾ ಇದೆ. ಸಿಎಜಿ ರಿಪೋರ್ಟ್ನ ಮೊದಲ ಮಾಹಿತಿಗಳನ್ನ ನೋಡೇ ದೆಹಲಿ ಜನರು ಕೇಜ್ರಿವಾಲ್ಗೆ ಹಿಡಿ ಶಾಪವನ್ನ ಹಾಕ್ತಾ ಇದ್ರು. ಈಗ ಮೊಹಲ್ಲಾ ಕ್ಲಿನಿಕ್ಗಳನ್ನ ಕೇಜ್ರಿವಾಲ್ ಸ್ಥಾಪಿಸಿದ್ದೇ ಸ್ಕ್ಯಾಮ್ ಮಾಡೋದಕ್ಕೆ ಅನ್ನೋ ಅಂಶ ಹೊರಬಿದ್ದಿದೆ. ಹತ್ತು ವರ್ಷಗಳ ಕಾಲ ಆಡಳಿತ ನಡೆಸಿದ ಕೇಜ್ರಿವಾಲ್ ಆರೋಗ್ಯ ವಲಯದಲ್ಲಿ ಈವರೆಗೆ ಲೆಕ್ಕ ಸಿಕ್ಕಿರೋ ಪ್ರಕಾರ ಎರಡು ಸಾವಿರ ಕೋಟಿಗೂ ಅಧಿಕ ಹಣವನ್ನ ದೋಚಿದ್ದಾರೆ ಅನ್ನೋದು ಬೆಳಕಿಗೆ ಬಂದಿದೆ. ಸದ್ಯ ರಿವೀಲ್ ಆಗಿರೋ ಮಾಹಿತಿಗಳ ಪ್ರಕಾರ ಹೆಲ್ತ್ ಸೆಕ್ಟರ್ಗೆ ಮೀಸಲಿಟ್ಟಿದ್ದ ಬರೋಬ್ಬರಿ ಎರಡ್ ಸಾವಿರದ ಆರುನೂರ ಇಪ್ಪತ್ಮೂರು ಕೋಟಿ ಹಣವನ್ನ ಇದುವರೆಗೂ ಖರ್ಚು ಮಾಡಿಲ್ಲ. ಆ ಹಣ ಏನಾಯ್ತೋ ಗೊತ್ತೇ ಇಲ್ಲ. ಕೇಂದ್ರ ಸರ್ಕಾರದಿಂದ ಕೋವಿಡ್ ರಿಲೀಫ್ ಫಂಡ್ ಅಂತ ನೀಡಿದ್ದ ಸುಮಾರು ಮುನ್ನೂರ ಅರವತ್ತು ಕೋಟಿ ರೂಪಾಯಿ ಹಣ ಖರ್ಚಾಗಿಲ್ಲ. ಏನಾಯ್ತೋ ಗೊತ್ತಿಲ್ಲ. ಕೊಟ್ಟ ಎಲ್ಲಾ ಫಂಡ್ಗಳು ಹಾಗೆ ಇದ್ರೂ ದೆಹಲಿಯ ಆಸ್ಪತ್ರೆಗಳಲ್ಲಿ ಮೆಡಿಸಿನ್ ನಿಂದ ಹಿಡಿದು ಯಾವ ಸೌಕರ್ಯಗಳು ಸರಿಯಾಗಿಲ್ಲ. ಇದನ್ನೇ ದೆಹಲಿ ಮಾಡಲ್ ಅಂತ ಕೇಜ್ರಿವಾಲ್ ಜಂಬ ಕೊಚ್ಕೊಳ್ತಾ ಇದ್ದಿದ್ದು.
ಅಂದ್ಹಾಗೆ ಮೊನ್ಮೊನ್ನೆ ಅಷ್ಟೇ, ಅಂದ್ರೆ ಅಧಿಕಾರ ಕೈಯಲ್ಲಿದ್ದಾಗ ದೆಹಲಿಯಲ್ಲಿ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಯಾರಾದ್ರೂ ಹೇಳಿದ್ರೆ ಕೇಂದ್ರದಿಂದ ಹಣವೇ ಕೊಟ್ಟಿಲ್ಲ ಅಂತ ಕೈ ತೋರಿಸ್ತಾ ಇದ್ರು. ಈಗ ನೋಡಿದ್ರೆ ಕೊಟ್ಟಿರೋ ಹಣವೆಲ್ಲ ಎಲ್ಲಿ ಹೋಗಿದೆ ಅಂತ ಕಂಡು ಹಿಡಿಯೋದಕ್ಕೆ ಹೊಸದೊಂದು ತನಿಖಾ ತಂಡವನ್ನೇ ರಚಿಸಬೇಕು ಅನ್ನೋ ಪರಿಸ್ಥಿತಿಗೆ ಬಂದು ನಿಂತಿದೆ. ಇನ್ನೊಂದು ಕಡೆ ಬಿಜೆಪಿ ಸರ್ಕಾರ ಮೊದಲ ದಿನದಿಂದಲೇ ದೆಹಲಿ ರಿಪೇರಿ ಕಾರ್ಯಾಗಾರವನ್ನ ಆರಂಭಿಸಿದ್ದು, ಇಂದು ಸಿಎಂ ರೇಖಾ ಗುಪ್ತಾ ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್ ನಡೆದಿದೆ. ದೆಹಲಿಯಲ್ಲಿ ಲಾ ಅಂಡ್ ಆರ್ಡರ್ ಸರಿಪಡಿಸೋ ನಿಟ್ಟಿನಲ್ಲಿ ಸಭೆ ನಡೆದಿದ್ದು, ಮುಂಬರೋ ದಿನಗಳಲ್ಲಿ ಕಠಿಣ ಕಾನೂನು ಜಾರಿಯಾಗೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನು ಇತ್ತ ಉತ್ತರ ಪ್ರದೇಶದ ಸಂಬಲ್ನಲ್ಲಿರೋ ವಿವಾದಿತ ಕಟ್ಟಡದ ಕಮಿಟಿಗೆ ಮತ್ತೆ ಹಿನ್ನಡೆ ಆಗಿದೆ. ಕಟ್ಟಡದ ಸಮೀಪ ಪುರಾತನ ಕಾಲದ ಸಾಕಷ್ಟು ಕುರುಹುಗಳು ಪತ್ತೆಯಾಗಿದ್ರಿಂದ ಆ ಸ್ಥಳವನ್ನ ಸ್ಥಳೀಯ ಆಡಳಿತ ಮುಟ್ಟುಗೋಲು ಹಾಕಿಕೊಂಡಿತ್ತು. ಅಲ್ಲದೆ ಪುರಾತತ್ವ ಇಲಾಖೆ ಸತತವಾಗಿ ಅಲ್ಲಿ ಏನೇನಿದೆ ಅನ್ನೋದರ ಅಧ್ಯಯನವನ್ನ ನಡೆಸ್ತಾ ಇತ್ತು. ಆದ್ರೆ ಸಂಪೂರ್ಣ ಅಧ್ಯಯನ ನಡೆದರೆ ಸ್ಥಳ ಕೈತಪ್ಪಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ಕಾನೂನಿನ ಮೂಲಕ ಅದಕ್ಕೆ ತಡೆ ಹಾಕೋ ಪ್ರಯತ್ನಗಳು ನಡೆದಿದ್ವು. ಕಟ್ಟಡಕ್ಕೆ ಪೇಂಟ್ ಮಾಡಿಸೋದಕ್ಕೆ ಅನುಮತಿ ನೀಡಬೇಕು ಅಂತ ಅಲಹಾಬಾದ್ ಕೋರ್ಟ್ಗೆ ಮೊರೆ ಹೋಗಲಾಗಿತ್ತು. ಆದ್ರೆ ಕೋರ್ಟ್ ಈ ಮನವಿಯನ್ನ ತಿರಸ್ಕರಿಸಿದೆ. ಇದು ವಿಪಕ್ಷಗಳಿಗೂ ದೊಡ್ಡ ಹಿನ್ನಡೆ ಆಗ್ತಾ ಇದೆ. ಹಬ್ಬದ ನೆಪ ಹೇಳ್ಕೊಂಡು ರಿಪೇರಿ ಕೆಲಸ, ಪೇಂಟಿಂಗ್ ಕೆಲಸ ಎಲ್ಲ ಬಾಕಿ ಇದೆ ಅಂತ ಮನವಿ ಮಾಡಿದ್ರು. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಜಾಗವನ್ನ ಬಿಟ್ಟುಕೊಟ್ರೆ ಎಲ್ಲಾ ಸಾಕ್ಷಿಗಳು ನಾಶ ಆಗುತ್ತೆ, ಇದರಿಂದ ಮನವಿಯನ್ನ ಒಪ್ಪೋದಿಲ್ಲ ಅಂತ ಹೇಳಲಾಗಿದೆ. ಈ ಹಿಂದೆ ಪುರಾತತ್ವ ಇಲಾಖೆ ಕೂಡ ಇದಕ್ಕೆ ಸಮ್ಮತಿ ಕೊಟ್ಟಿರಲಿಲ್ಲ. ಒಟ್ನಲ್ಲಿ ಕೋಟ್ಯಂತರ ಜನರ ನಂಬಿಕೆಗೆ ಎಷ್ಟೇ ಕಲ್ಲು ಹಾಕಿದ್ರೂ ಕೊನೆಗೆ ದೇವರ ಕಾಲಿಗೆ ಬಿದ್ದು ಭಿಕ್ಷೆ ಬೇಡೋ ಪರಿಸ್ಥಿತಿ ಬಂದೇ ಬರುತ್ತೆ ಅನ್ನೋದಕ್ಕೆ ಹಿಮಾಚಲ ಪ್ರದೇಶ ಕಾಂಗ್ರೆಸ್ ಸರ್ಕಾರವೇ ಸಾಕ್ಷಿ. ಇನ್ನು ಮುಂದೆ ಯಾರ್ಯಾರ ಬಳಿ ಬೇಡೋ ಪರಿಸ್ಥಿತಿ ಬರಲಿದೆಯೋ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.